ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಉಪ್ಪಿನ ದೀಪನ ಹಚ್ಚೋದು ಹೇಗೆ ಮತ್ತು ಅದನ್ನು ಹಚ್ಚೋದ್ರಿಂದ ಆಗುವಂಥ ಉಪಯೋಗಗಳೇನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹಾಗೆ ಮನೆಯಲ್ಲೇ ಸಜ್ಜಿಗೆನ ಮಾಡೋದು ಹೇಗೆ ಅಂತ ಕೂಡ ತೋರಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮನುಷ್ಯ ಅಂದಮೇಲೆ ಸಮಸ್ಯೆಗಳು ಸಹಜ, ಹಾಗೆಯೇ ಅದರಲ್ಲಿ ಆರ್ಥಿಕವಾಗಿ ಕೂಡ ಸಮಸ್ಯೆನ ಅನುಭವಿಸ್ತಾ ಇರ್ತೀವಿ. ಅದಕ್ಕೆಲ್ಲ ಪರಿಹಾರ ಇಲ್ಲಿದೆ. ಈ ದೀಪನ ಹಚ್ಚೋದಕ್ಕೆ ನಾನು ಫಸ್ಟಿಗೆ ಒಂದು ಮಣ್ಣಿನ ತಟ್ಟೆ ಥರ ಇರೋವಂಥ ಒಂದು ದೊಡ್ಡ ದೀಪನ ತಗೊಂಡಿದ್ದೀನಿ. ಅದ್ರ ಜೊತೆಗೇ ಈ ಥರ ಚಿಕ್ಕ ಚಿಕ್ಕ ದೀಪಗಳನ್ನ ಕೂಡ ತಗೊಂಡಿದ್ದೀನಿ. ಈಗ ನಾನು ನೀರಲ್ಲಿ ಅರಿಶಿಣನ ಒಂದು ಸ್ವಲ್ಪ ಹೊತ್ತು ನೆನೆಸಿ ಇಟ್ಟು ಕಲಿಸ್ಕೊಂಡು ಪ್ಲೇಟ್ಗೆ ಫುಲ್ ಹಚ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಒಂದು ಚೂರು ಬಿಡ್ದಂಗೆ ಹಚ್ಕೊಳ್ಬೇಕು. ಹಿಂದೆ ಮುಂದೆ ಎರಡೂ ಕಡೆ ಕೂಡ ಚೆನ್ನಾಗಿ ಅರಿಶಿಣನ ಹಚ್ಚಿ ಎತ್ತಿಟ್ಕೊಂಡಿದ್ದೀನಿ. ಈ ದೀಪಗಳನ್ನ ನಾನು ಹೋದ ವರ್ಷ ಆಷಾಢ ಮಾಸದಲ್ಲಿ ದೀಪ ಹಚ್ಚೋದಕ್ಕೆ ಯೂಸ್ ಮಾಡಿದ್ದು. ಈಗ ತೆಕ್ಕೊಂಡು ಅದನ್ನು ಕ್ಲೀನಾಗಿ ವಾಶ್ ಮಾಡಿ ಒರೆಸಿ ಇಟ್ಕೊಂಡಿದ್ದೀನಿ. ಈಗ ಈ ಚಿಕ್ಕ ಚಿಕ್ಕ ದೀಪಗಳಿಗೂ ಕೂಡ ಚೆನ್ನಾಗಿ ಅರಿಶಿಣನ ಹಚ್ಕೊಂಡಿದ್ದೀನಿ. ಈಗ ನಾನು ಆ ತಟ್ಟೆಗೆ ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನಾವು ಮನೆಯಲ್ಲಿ ಆಲ್ರೆಡಿ ಬಳಸಿರೋ ಉಪ್ಪನ್ನ ಯೂಸ್ ಮಾಡಬಾರ್ದು, ಹೊಸದಾಗಿ ತಗೊಂಡು ಬಂದು ಹಾಕಬೇಕಾಗತ್ತೆ. ಉಪ್ಪನ್ನ ಯಾಕೆ ದೀಪ ಹಚ್ಕೊಳ್ಳೋದಕ್ಕೆ ಬಳಸ್ಕೊಳ್ಬೇಕು ಅಂತ ಕೇಳೋದಾದರೆ, ಉಪ್ಪು ನೆಗೆಟಿವ್ ಎನರ್ಜಿನ ದೂರ ಮಾಡಿ ಪಾಸಿಟಿವ್ ಎನರ್ಜಿನ ಮನೆಯಲ್ಲಿ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಉಪ್ಪಿನಿಂದ ದೀಪ ಹಚ್ಚೋದು ತುಂಬಾ ಶ್ರೇಷ್ಠ. ಈಗ ನಾನು ಆ ಉಪ್ಪಿನ ತಟ್ಟೆಗೆ ನಾಲ್ಕು ಕಡೆಗಳಲ್ಲೂ ಕೂಡ ಕುಂಕುಮನ ಇಟ್ಕೊಳ್ತಾ ಇದ್ದೀನಿ. ಅದರ ಮಧ್ಯದಲ್ಲಿ ಚಿಕ್ಕ ಚಿಕ್ಕ ದೀಪನ ಒಂದ್ರ ಮೇಲೆ ಒಂದು ಇಟ್ಟು ಅದಕ್ಕೆ ನಾನು ತುಪ್ಪದಲ್ಲಿನೇ ಈ ಉಪ್ಪಿನ ದೀಪನ ಹಚ್ಕೊಳ್ಳೋದ್ರಿಂದ ತುಪ್ಪನ ಹಾಕ್ಕೊಂಡಿದ್ದೀನಿ. ನೀವು ದೀಪದ ಎಣ್ಣೆನ ಕೂಡ ಬಳಸ್ಕೊಳ್ಬೋದು. ಹಾಗೆ ಈ ಎರಡು ದೀಪಗಳಲ್ಲಿ ಒಂದು ದೀಪದಲ್ಲಿ ಅಕ್ಷತೆನ ಹಾಕಿ ಇಡಬೇಕಾಗತ್ತೆ. ಹಾಗೆ ಒಂದು ಬತ್ತಿನ ದೀಪದಲ್ಲಿ ಹಾಕಿ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಹಾಗೆ ನಾನು ನಿನ್ನೆ ಅಂದರೆ ಗುರುವಾರನೇ ದೇವ್ರ ಮನೆ ಮತ್ತು ದೇವ್ರ ಐಟಮ್ಸ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಇವತ್ತು ಕಳಶನ ಇಟ್ಟು ನಾವು ನಾರ್ಮಲಾಗಿ ಮನೆಯಲ್ಲಿ ಹೇಗೆ ಪೂಜೆನ ಮಾಡ್ಕೊತೀವೋ ಹಾಗೆಯೇ ಪೂಜೆನ ಮುಗಿಸ್ಕೊಳ್ತಾ ಇದ್ದೀನಿ. ಈ ಉಪ್ಪಿನ ದೀಪನ ನಾವು ಆಷಾಢ ಮಾಸದಲ್ಲಿ ಇಲ್ಲ ಶ್ರಾವಣ ಮಾಸದಲ್ಲಿ ಹಚ್ಚಬೇಕಾಗತ್ತೆ. ಈ ಎರಡು ಮಾಸಗಳು ಕೂಡ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ ಮಾಸಗಳು ಅಂತಲೇ ಹೇಳ್ಬೋದು. ಈ ದೀಪನ ನಾವು ಯಾವ ವಾರ ಹಚ್ಚಬೇಕು ಅಂತ ನೋಡೋದಾದರೆ ನಮಗೆ ಅನುಕೂಲ ಆಗೋ ಹಾಗೆ 5 ವಾರ 9 ವಾರ ಹಚ್ಕೊಳ್ಬೋದು.
ಮಂಗಳವಾರ ಇಲ್ಲ ಶುಕ್ರವಾರ ಹಚ್ಚಬೇಕಾಗತ್ತೆ. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಬೇಕು ಅಂತ ಹೇಳ್ತಾರೆ. ಇಲ್ಲ ಅಂದರೆ ನಮಗೆ ಅಷ್ಟು ಬೇಗ ಆಗೋದಿಲ್ಲ ಅನ್ನೋರು ಶುಕ್ರವಾರದ ಮುಸ್ಸಂಜೆ 6 ಗಂಟೆ ಒಳಗಡೆ ಹಚ್ಕೊಳ್ಬೋದು. ನಮ್ಮಲ್ಲಿರೋ ಆರ್ಥಿಕ ಸಮಸ್ಯೆಗಳು ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ನಾನು ಸಹ ಈ ದೀಪನ ಆಲ್ಮೋಸ್ಟ್ ಒಂದು 5 ವರ್ಷದಿಂದ ಹಚ್ಕೊಳ್ತಾ ಬರ್ತಾ ಇದ್ದೀನಿ.
ಹಾಗೆ ಈ ದೀಪನ ಬರೀ ನೆಲದ ಮೇಲೆ ಇಡೋ ಹಾಗಿಲ್ಲ, ನಾನು ಕೆಳಗಡೆ ವೀಳ್ಯದೆಲೆನ ಇಟ್ಟು ಇಟ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಒಂದು ಪ್ಲೇಟ್ನ ಕೂಡ ಬಳಸ್ಬೋದು.
ಈಗ ನಾನು ಪ್ರಸಾದಕ್ಕೆ ಅಂತ ಸತ್ಯನಾರಾಯಣ ಸ್ವಾಮಿ ಪೂಜೆಯಲ್ಲಿ ಮಾಡ್ತಾರಲ್ಲ, ಅದೇ ಥರ ಸಜ್ಜಿಗೆನ ಮಾಡ್ಕೊತಾ ಇದ್ದೀನಿ. ಒಂದು ಬಟ್ಲು ಸಣ್ಣ ರವೆ ಅಥವಾ ಚಿರೋಟಿ ರವೆ, ಒಂದು ಬಟ್ಲು ಹಾಲು, ಒಂದು ಬಟ್ಲು ಸಕ್ಕರೆ ಮತ್ತು ತುಪ್ಪ, ಹಾಗೆ ಗೋಡಂಬಿ, ಬಾದಾಮಿ ಮತ್ತು ಯಾಲಕ್ಕಿನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಹಾಗೆ ಹಾಕ್ಕೊಳ್ಬೋದು. ಒಂದು ಬಾಣಲಿನ ಇಟ್ಟು ತುಪ್ಪ ಹಾಕಿ ಅದು ಬಿಸಿ ಆದಮೇಲೆ ಪೌಡರ್ ಮಾಡಿ ಇಟ್ಕೊಂಡಿರೋ ಬಾದಾಮಿ, ಗೋಡಂಬಿ ಮತ್ತು ಏಲಕ್ಕಿನ ಹಾಕಿ ಸ್ವಲ್ಪ ಹುರ್ಕೊಂಡು ರವೆನ ಸೇರಿಸ್ಕೊಳ್ತಾ ಇದ್ದೀನಿ. ಕೆಲವರು ಮೀಡಿಯಮ್ ರವೆನಲ್ಲಿ ಕೂಡ ಮಾಡ್ತಾರೆ, ಬಟ್ ನಾನು ಯಾವಾಗಲೂ ಚಿರೋಟಿ ರವೆನಲ್ಲೇ ಮಾಡ್ಕೊತೀನಿ. ಇದರಿಂದ ಸಜ್ಜಿಗೆ ತುಂಬಾ ಸಾಫ್ಟಾಗಿ ಮೆತ್ತಗೆ ಆಗತ್ತೆ. ರವೆನ ಸ್ವಲ್ಪ ಹುರ್ಕೊಂಡಿದ ನಂತರ ಅದಕ್ಕೆ ಸಕ್ಕರೆನ ಸೇರಿಸ್ಕೊಂಡು ಸ್ವಲ್ಪ ಹುರ್ಕೊಂಡು ಆಮೇಲೆ ಹಾಲನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಸಕ್ಕರೆ ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ಹಾಗಾಗಿ ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡಿಕೊಂಡು ಒಂದು ಹದಕ್ಕೆ ಬಂದಮೇಲೆ ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಅವಾಗವಾಗ ಆಸೆ ಆಗ್ತಾ ಇರುತ್ತೆ ಸಜ್ಜಿಗೆ ತಿನ್ನಬೇಕು ಅಂತ. ಆ ಟೈಮಲ್ಲಿ ಒಂದೆರಡು ನಿಮಿಷದಲ್ಲೇ ಆಗೋಗ್ಬಿಡತ್ತೆ. ರವೆ ಚೆನ್ನಾಗಿ ಹರಳಿ ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ. ಈಗ ನಾನು ದೀಪನ ಹಚ್ಕೊತಾ ಇದ್ದೀನಿ. ಈ ದೀಪನ ನಾವು ಮ್ಯಾಚ್ ಬಾಕ್ಸ್ ಯೂಸ್ ಮಾಡಿಕೊಂಡು ಹಚ್ಚಬಾರ್ದು, ಅದ್ರ ಬದಲಾಗಿ ಊದಿನ ಕಡ್ಡಿಲಿ ಹಚ್ಚಬೇಕಾಗತ್ತೆ. ಈ ಉಪ್ಪಿನ ದೀಪ ಹಚ್ಚೋದಕ್ಕೆ ಮುಂಚೆ ಇಲ್ಲ ಹಚ್ಚಬೇಕಾದ್ರೆ ಏನಾದರೂ ಸಂಕಲ್ಪ ಮಾಡಿಕೊಂಡು ಹಚ್ಚಬೇಕಾಗತ್ತೆ. ನಾನು ಕೂಡ ಒಂದು ಸಂಕಲ್ಪ ಮಾಡಿಕೊಂಡು ಹಚ್ಕೊಂಡಿದ್ದೀನಿ. ನಾವು ಇಷ್ಟು ವಾರಗಳ ಕಾಲ ನಾನು ದೀಪನ ಹಚ್ತೀನಿ ಅಂತ ಮನಸ್ಸಿನಲ್ಲಿ ಬೇಡ್ಕೊಂಡು, ಹಾಗೆ ನಮ್ಮ ಮನೆಯಲ್ಲಿ ಹಣದ ಅಭಿವೃದ್ಧಿ ಜಾಸ್ತಿ ಆಗಲಿ, ಹಾಗೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸಲಿ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ದೀಪ ಹಚ್ಚಿ ಕಡ್ಡಿನ ಬೆಳಗಿ ಪೂಜೆನ ಮಾಡ್ಕೊಳ್ಳಿ. ಕೆಲವರು ಇದನ್ನು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಕೂಡ ಮಾಡ್ತಾರೆ, ಹಾಗೆ ಕೂಡ ಹಚ್ಕೊಳ್ಬೋದು. ತುಂಬ ಜನಕ್ಕೆ ಇದು ನಿಜವಾಗ್ಲೂ ಅನುಭವ ಆಗಿದೆ. ಎಷ್ಟೇ ದುಡಿದ್ರೂ ಕೈಲಿ ದುಡ್ಡು ನಿಲ್ತಾ ಇರಲ್ಲ, ಮನೆಯಲ್ಲಿ ಅನವಶ್ಯಕವಾಗಿ ಜಗಳ ಆಗ್ತಾ ಇರತ್ತೆ, ಮನಸ್ತಾಪ, ನೆಮ್ಮದಿ ಇಲ್ಲದೆ ಇರೋವಂಥದ್ದು. ಹಾಗೆ ಸಾಲ ತಗೊಂಡಿರ್ತೀವಿ, ತೀರ್ಸೋದಕ್ಕೆ ಆಗ್ತಾ ಇರಲ್ಲ, ಇಲ್ಲ ಯಾರಿಗೂ ಸಾಲ ಕೊಟ್ಟಿರ್ತೀವಿ, ವಾಪಸ್ ಬರ್ತಾ ಇರಲ್ಲ.
ಹಣಕಾಸಿನ ಸ್ಥಿತಿ ಬಹಳ ಕೆಟ್ಟದಾಗಿರುತ್ತೆ. ಈ ಥರ ಎಲ್ಲ ಸಮಸ್ಯೆ ಬಹಳ ಜನಕ್ಕೆ ಆಗಿರುತ್ತೆ. ಆ ಒಂದು ಸಮಯದಲ್ಲಿ ನಾವು ಈ ಥರ ಉಪ್ಪಿನ ದೀಪನ ಹಚ್ಚಿ ಪೂಜೆ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆಗಳು ಬಹಳ ಬೇಗ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ದೀಪನ ನಾವು ತುಂಬ ಮಡಿಯಿಂದ ಹಚ್ಚಬೇಕಾಗತ್ತೆ. ಈ ದೀಪನ ಹಚ್ಚಿದ ಮೇಲೆ ನಾವು ಯಾವುದೇ ಥರ ನಾನ್ ವೆಜ್ನ ಮನೆಯಲ್ಲಿ ಮಾಡೋದೇ ಆಗಲಿ, ಹೊರಗಡೆ ತಿನ್ನೋದೇ ಆಗಲಿ ಮಾಡಬಾರ್ದು. ತುಂಬ ಶ್ರದ್ಧೆಯಿಂದ ಲಕ್ಷ್ಮೀ ದೇವಿಗೆ ಈ ಒಂದು ದೀಪನ ಹಚ್ಚಬೇಕಾಗತ್ತೆ. ಇನ್ನು ಈ ಉಪ್ಪಿನ ದೀಪದ ವಿಸರ್ಜನೆ ಹೇಗೆ ಅಂತ ನೋಡೋದಾದರೆ, ಶುಕ್ರವಾರ ದೀಪನ ಹಚ್ಕೊಂಡ್ರೆ ಅದ್ರ ನೆಕ್ಸ್ಟ್ ಮಂಡೇ ಇಲ್ಲ ಥರ್ಸ್ಡೇ ಮಾತ್ರ ಉಪ್ಪನ್ನ ತೆಗಿಬೇಕು. ಇನ್ನು ಈ ಉಪ್ಪನ್ನ ನಾವು ಒಂದು ಪಾತ್ರೆಗೆ ತಕ್ಕೊಂಡು ಅದನ್ನು ಕರಗಿಸಿ ಒಂದು ಗಿಡಕ್ಕೆ ಹಾಕ್ಕೊಳ್ಬೋದು. ಇಲ್ಲಾಂದರೆ ಯಾರು ತುಳಿದೇ ಇರೋವಂಥ ಜಾಗದಲ್ಲಿ, ಇಲ್ಲಾಂದರೆ ಹರಿಯೋ ನೀರಲ್ಲಿ ಬಿಡಬೇಕು. ಇಲ್ಲ ಅಂದರೆ ಮನೆಯಲ್ಲಿ ಸಿಂಕ್ನಲ್ಲಿ ಫುಲ್ಲು ಕ್ಲೀನ್ ಮಾಡಿಕೊಂಡು ಗಂಜಲ ಎಲ್ಲ ಹಾಕಿ ಸಿಂಕಲ್ಲಿ ಹಾಕ್ಕೊಳ್ಬೋದು. ಆ ನೆಗೆಟಿವ್ ಎನರ್ಜಿ ಏನಿದೆ ಅದೆಲ್ಲ ಸಿಂಕ್ ಮುಖಾಂತರ ಆಚೆ ಹೋಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಉಪ್ಪನ್ನ ಮರುಬಳಕೆ ಮಾಡೋ ಹಾಗಿಲ್ಲ. ನಮ್ಮ ಕಷ್ಟಗಳನ್ನ ಹೇಳ್ಕೊಂಡು ನಾವು ಉಪ್ಪಿನ ದೀಪ ಹಚ್ಚಿರೋದ್ರಿಂದ ನಮ್ಮ ಮನೆಯ ನೆಗೆಟಿವ್ ಎನರ್ಜಿ ಆ ಉಪ್ಪಿನಲ್ಲಿ ಸೇರ್ಕೊಂಡಿರುತ್ತೆ ಅನ್ನೋ ನಂಬಿಕೆ. ಇನ್ನು ಈ ದೀಪನ ಆಷಾಢದಲ್ಲಿ ಹಚ್ಚೋದು ಮರ್ತೋಯ್ತು ಅಂತ ಅನ್ನೋರು, ಇಲ್ಲ ಆಷಾಢದಲ್ಲೇ ಒಂದೆರಡು ವಾರ ಸ್ಕಿಪ್ ಆಯಿತು ಅಂತ ಹೇಳೋರು, ಖಂಡಿತವಾಗಿಯೂ ಮುಂದಿನ ವಾರದಿಂದ 5 ವಾರ ಇಲ್ಲ 9 ವಾರ ಮಾಡ್ಕೊಳ್ಬೋದು. ಹಾಗೆ ನಾವು ಹೆಣ್ಮಕ್ಳು ಒಂದು ವಾರ ಮಾಡಿರ್ತೀವಿ, ಇನ್ನೊಂದು ವಾರಕ್ಕೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ ಅಂಥ ಟೈಮಲ್ಲಿ ನಾವು ಸ್ಕಿಪ್ ಕೂಡ ಮಾಡಿ ನೆಕ್ಸ್ಟ್ ವೀಕಿಂದ ಸೇಮ್ ಕಂಟಿನ್ಯೂ ಕೂಡ ಮಾಡ್ಕೊಳ್ಬೋದು. ನೆಕ್ಸ್ಟ್ ಮುಂದಿನ ಗುರುವಾರ ನಾನು ಈ ಉಪ್ಪನ್ನು ಹೇಗೆ ವಿಸರ್ಜನೆ ಮಾಡ್ತೀನಿ ಅಂತ ಕೂಡ ವಿಡಿಯೋ ಮಾಡ್ತೀನಿ. ನೋಡಿದ್ರಲ್ಲ ಈ ಉಪ್ಪಿನ ದೀಪನ ಹಚ್ಚಿದ್ರೆ ಏನೆಲ್ಲ ಆಗತ್ತೆ ಅಂತ. ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.